ತಮಗೆಲ್ಲ ಗೊತ್ತಿದೆ, ಪ್ರತಿ ವರ್ಷ ನಾವು ರಾಮದೇವರ ಬೆಟ್ಟದಲ್ಲಿ ಶ್ರಾವಣ ಮಾಸದಲ್ಲಿ ಬಹಳ ಭಕ್ತಿಯಿಂದ ಉತ್ಸವನ ಮಾಡ್ತೀವಿ.
ಶ್ರಾವಣ ಮಾಸ, ಶ್ರಾವಣ ಮಾಸ.
ಅಲ್ಲಿ ಸಾವಿರಾರು ಜನ ಅಲ್ಲಿ ಸೇರ್ತಾರೆ.
ಈ ಸಲ ಐದು ವಾರ ಬರ್ತದೆ.
ಅಲ್ಲಿ ಸೊ ಆ ಉತ್ಸವಕ್ಕೆ ಸಿದ್ಧತೆಯನ್ನ ಮಾಡಬೇಕು. ಕಳೆದ ವರ್ಷನೂ ಕೂಡ ಸಾಕಷ್ಟು ರೀತಿಯಲ್ಲಿ ಸಿದ್ಧತೆಯನ್ನ, ರೋಡು, ಅಲ್ಲಿ ಬರುವಂತ ಜನಗಳಿಗೆ ಮೂಲಭೂತ ಸೌಕರ್ಯ, ದಾಸೋಹ ಮಾಡುವಂಥದ್ದು, ತಂಗುದಾಣ ಇಲ್ಲ ಅಲ್ಲಿ, ಟಾಯ್ಲೆಟ್ಸ್ ಇಲ್ಲ ಹೆಣ್ಮಕ್ಳಿಗೆ, ಶುದ್ಧ ನೀರು ಘಟಕ ಇಲ್ಲ, ರೇಲಿಂಗ್ಸ್ ಇಲ್ಲ. ಮುಖ್ಯವಾಗಿ ಸ್ಟೆಪ್ಸ್ ಮೇಲ್ಗಡೆ ಹೋಗೋಕೆ ರೇಲಿಂಗ್ಸ್ ಇಲ್ಲ, ಸೊ ರೋಡ್ ಇಲ್ಲ. ಸೊ ಇದಕ್ಕೆಲ್ಲವೂ ಕೂಡ ಇವತ್ತೇನಾದ್ರೂ ಮಾಡಿ ಒಂದು ಒಳ್ಳೆ, ಯಾಕಂತ ಹೇಳಿದ್ರೆ ಸಾಕ್ಷಾತ್ ಪಾದ ಶ್ರೀರಾಮನ, ಶ್ರೀರಾಮಚಂದ್ರನ ಪಾದ ನಾವು ಏನಾದ್ರು ನೋಡ್ತೀವಿ ಅಂತ ಹೇಳಿದ್ರೆ ಇಲ್ಲಿ ರಾಮದೇವ್ರ ಬೆಟ್ಟದಲ್ಲಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರತಿ ವರ್ಷ ಯಾವ ರೀತಿ ಭಕ್ತಿಯಿಂದ ಮಾಡ್ತಾ ಇದ್ವಿ, ಈ ವರ್ಷ ಅದ್ದೂರಿಯಾಗಿ ಮಾಡ್ಬೇಕಂತ ಹೇಳಿ ನಾವು ತೀರ್ಮಾನ ಮಾಡಿದ್ವಿ. ಸೊ ಇವತ್ತು ಆ ಸಮಿತಿಯಲ್ಲಿ ಇವತ್ತು ಕೆಲಸ ಮಾಡಕ್ಕೆ, ನಾಳೆ ಪೂಜೆ ಮಾಡ್ಬೇಕಂತ ಇದ್ದೀವಿ, ಕೆಲಸಕ್ಕೆ ಚಾಲನೆ ಕೊಡ್ಬೇಕಂತ ಇದ್ದೀವಿ. ನೋಡಿ, ಅದಕ್ಕೆ ಸಾಕಷ್ಟು ರೀತಿಯಲ್ಲಿ ನಾನು ಮತ್ತೆ ಡಿ ಕೆ ಶಿವ ಶಿವ ಸುರೇಶ್ ಅವರು ಪ್ರವಾಸೋದ್ಯಮ ಸಚಿವರ ಹತ್ರ ನಾವು ಕೂತಿ ನಾವು ಮಾತಾಡಿದ್ವಿ, ಚರ್ಚೆ ಮಾಡಿದ್ವಿ. ಒಂದು ಪವಿತ್ರವಾದಂತ ಒಂದು ವಿಗ್ರಹನ ಮಾಡಿ ಅಲ್ಲಿ ರಾಮದೇವರ ಬೆಟ್ಟದಲ್ಲಿ ಮಾಡೋಣ ಅಂತ ಹೇಳಿದ್ವಿ. ಅದಕ್ಕೆ ಸರಿಯಾದ ರೀತಿ ಸ್ಪಂದನೆ ಸಿಕ್ಲಿಲ್ಲ. ಮುಂದಕ್ಕೆ ನೋಡೋಣ ಮುಂದಕ್ಕೆ ನೋಡೋಣ ಅಂತ ಹೇಳಿದ್ರು. ಸೊ ನೋಡೋಣ, ನಮ್ಮ ಕೈಲಾದಷ್ಟು ಇವತ್ತೇನ್ ನಮ್ಮ ಕ್ಷೇತ್ರದಲ್ಲಿ ಏನ್ ಮಾಡ್ಬೇಕು, ನಮ್ಮ ಜನಕ್ಕೆ ಏನ್ ಮಾಡ್ಬೇಕು, ಆ ರಾಮದೇವ್ರ ಬೆಟ್ಟಕ್ಕೆ ಭಕ್ತಿಪೂರ್ವಕ ಏನ್ ಮಾಡ್ಬೇಕು ಅದನ್ನ ಮಾಡಿ. ಪ್ರವಾಸೋದ್ಯಮ ಸಚಿವರಿಂದ ಅದಕ್ಕೆ ಸರಿಯಾದ ರೀತಿ ಸ್ಪಂದನೆ ಸಿಕ್ಲಿಲ್ಲ. ನೋಡೋಣ, ಮಾಡೋಣ ಮುಂದಕ್ಕೆ ಅಂತ ಹೇಳಿ ನಾನು ಒಂದು ವರ್ಷದಿಂದ ಕೇಳ್ತಾ ಇದ್ದೀನಿ, ನೋಡೋಣ. ಅವರೆಲ್ಲ ಬರೀ ರಾಮನ ಹೆಸರು ಹೇಳ್ಕೊಂಡೇನೆ ಚುನಾವಣೆ ಮಾಡ್ತಾರೆ. ರಾಮನ್ಗೋಸ್ಕರ ಏನೂ ಮಾಡ್ಲಿಲ್ಲ, ಒಂದಿನ ಬೆಟ್ಟ ಹಾಕ್ಲಿಲ್ಲ, ಅಲ್ಲಿರುವಂತ ಪರಿಸ್ಥಿತಿ ಅವಲೋಕನ ಮಾಡ್ಲಿಲ್ಲ. ಸೊ ಇವತ್ತು ನಾವು, ಇದು ನಮ್ಮ ಕ್ಷೇತ್ರ, ನಮ್ಮ ಜನ, ನನ್ನ ಕರ್ತವ್ಯ, ಆದ್ಯ ಕರ್ತವ್ಯ ಇದು. ಆ ಒಂದು ನಿಟ್ಟಿನಲ್ಲಿ ಇವತ್ತು ರಾಮದೇವ್ರ ಬೆಟ್ಟನ ಒಂದು ಶಿಸ್ತುಬದ್ಧವಾಗಿ ನಾವು ಮೂಲಭೂತ ಸೌಕರ್ಯವನ್ನು ನಾವು ಮಾಡ್ಬೇಕಂತ ಹೇಳಿ ತೀರ್ಮಾನ ತಗೊಂಡಿದ್ದೀವಿ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ದೇವ್ರ ಕೆಲಸ ಮಾಡುವಾಗ ಎಲ್ಲರೂ ಕೈ ಜೋಡಿಸಿ ಅಂತ ಮನವಿ ಮಾಡಿದ್ದೇನೆ. ಅಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದೀನಿ, ಮಾಡ್ತೀನಿ.
ಪ್ರವಾಸೋದ್ಯಮ ಸಚಿವರು ಯಾಕೆ ಸರ್ ಇಷ್ಟು ನಿರ್ಲಕ್ಷ್ಯ, ತಮ್ಮ ಮನವಿಗೂ ಕೂಡ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ?
ನೋಡಿ, ನನ್ನ ಹತ್ರ ಅದಕ್ಕೆ ಉತ್ತರ ಇಲ್ಲ. ನಾನು ಕೇಳ್ತೀನಿ, ಬೇಡ್ತೀನಿ, ಮನವಿ ಮಾಡ್ತೀನಿ, ನನ್ನ ಕರ್ತವ್ಯ ನಾನು ಮಾಡ್ತೀನಿ. ಕೊಡೋದು ಬಿಡೋದು ಅವ್ರ ಇಷ್ಟ.